ಸೊ ಇನ್ನೊಂದು ಆ್ಯಕ್ಷನ್ ಶೂಟ್ ಇನ್ನೂ ಬಾಕಿ ಇದೆ. ಗುರುರಾಜ್ ಅವ್ರದ್ದು ಇನ್ನೊಂದು ಮುಗಿಸಿದ್ವಿ. ಆ್ಯಂಡ್ ಎರಡು ಸಾಂಗ್ ಇನ್ನೂ ಬಾಕಿ ಇದೆ ಶೂಟ್ ಮಾಡೋಕ್ಕೆ. ಒಂದು ಪ್ಯಾಥೋ ಸಾಂಗ್ ಒಂದಿದೆ, ಒಂದು ಲವ್ ಸಾಂಗ್ ಒಂದು. I think ಅದು ಆಮೇಲೆ ಒಂದು 10 days of talkie portion ಇದೆ. ಅದು ಮುಗಿದ್ರೆ ಸಿನಿಮಾ ರೆಡಿ ಆಗುತ್ತೆ. ಓವರ್ ಆಲ್ ಕಾನ್ಸೆಪ್ಟ್ ನಾನು ಫಸ್ಟ್ ಕೇಳಿದಾಗ I think ನನಗೆ ಒಂದು ಚಾಲೆಂಜಿಂಗ್ ಆಗಿತ್ತು ಈ ಸಿನಿಮಾ ಮಾಡೋದಕ್ಕೆ. ಯಾಕಂದರೆ ಒಂದು ಮಾಸ್ ಶೇಡ್, ಮಫ್ತಿನಲ್ಲಿದ್ದಾಗ ಯಾವ ಥರ ಒಂದು ಮಾಸ್ ಶೇಡ್ ಇರುತ್ತೆ, ಸೊ ಅದನ್ನು ಯಾವ ಥರ ಕ್ಯಾರಿ ಮಾಡ್ಬೋದು. ಸೊ ನೋಡಿದ್ರೆ ಅಲ್ಲೊಂದು ದಾಡಿ ಮತ್ತು ಉದ್ದ ಕೂದಲೆಲ್ಲ ಇದೆ. ಆ್ಯಂಡ್ ಒಂದು ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಿದಾಗ ಫುಲ್ ಶೇವು ಮತ್ತು ಆ ಥರ ಯಾವ ಥರದ್ದು ಒಂದು ಸೀರಿಯಸ್ ಕ್ಯಾರೆಕ್ಟರ್. ಸೊ ತುಂಬ ಮೆಚೂರ್ಡ್ ಕೈಂಡ್ ಆಫ್ ಒಂದು ಆ್ಯಕ್ಟ್ ಇದೆ ಇದರಲ್ಲಿ, ಈ ಸಿನಿಮಾನಲ್ಲಿ. ಸೊ ನನಗೆ ಒಂದು ವಿಭಿನ್ನವಾದ ಪಾತ್ರ ಅಂತಲೇ ಹೇಳ್ಬೋದು ಆ್ಯಕ್ಟ್ ಮಾಡಿರೋದು ಇದರಲ್ಲಿ. ಹೌದು ಸರ್, ಆ್ಯಕ್ಚುಲಿ ನನಗೆ ಯಾಕಂದರೆ ಆವಾಗಲೇ ಹೇಳ್ದಂಗೆ ತುಂಬ ಮಾಧ್ಯಮ ಸ್ನೇಹಿತರಾಗಿರ್ಬೋದು, ತುಂಬ ವೆಲ್ ವಿಶರ್ಸ್ ಅಂತಲೇ ಹೇಳ್ಬೋದು. I think ಎಲ್ಲರೂ ಪ್ರತಿಯೊಬ್ಬರು ಕೇಳ್ತಾರೆ, ಯಾಕೆ ಧರ್ಮ ಸ್ವಲ್ಪ ಇವತ್ತಿನ ಇದಕ್ಕೆ ಸ್ವಲ್ಪ ನೀನು ಒಂದು ಸಿನಿಮಾ ಮಾಡಬೇಕು, ಇವತ್ತಿನ ಟ್ರೆಂಡಿಗೆ ಜನ ಮೆಚ್ಚಂತ ಒಂದು ಸಿನಿಮಾ ಮಾಡಬೇಕು, ಜನ ನಿರೀಕ್ಷೆ ಇದೆ ನಿನ್ನ ಬಗ್ಗೆ. ಸ್ಪೆಷಲಿ ಇವಾಗ ಬಿಗ್ ಬಾಸ್ ಇಂದ ಬಂದಮೇಲೆ ಜನ ನಿನ್ನ ಇಷ್ಟಪಟ್ಟಿದ್ದಾರೆ, ಇನ್ನೂ ಹತ್ರ ಆಗಿದೆಯಾ, ಬಟ್ ಎಲ್ಲೋ ಒಂದು ಕಡೆ ನಿಂದು ಎಲ್ಲೋ ಒಂದು ಇನ್ನೂ ಹಿಂದೆ ಇದೆಯಾ, ಒಂದು ಸ್ವಲ್ಪ ಇವತ್ತಿನ ಟ್ರೆಂಡಿಗೆ ಒಂಚೂರು ಸಿನಿಮಾ ಮಾಡು, ಪರ್ಫಾರ್ಮೆನ್ಸ್ ಆಗಿರ್ಬೋದು ಇಲ್ಲ ಮೇಕಿಂಗ್ ಆಗಿರ್ಬೋದು ಅಂತ. ಸೊ I think ಇದು ಒಂದು ನಂಗೊಂದು 100% ನಂಗೊಂದು ಭರವಸೆ ಇದೆ. ಎಲ್ಲೋ ಒಂದು ಕಡೆ ಕಾಣ್ತಾ ಇದೆ, ಟೀಸರಲ್ಲೇ ಕಾಣ್ತಾ ಇದೆ. ಸೊ ಮುಂದೆ ನೀವು ಹೇಳ್ಬೇಕು ಇಷ್ಟ ಆಯ್ತಾ ಏನು ಅಂತ. ಸೊ I think ಇಲ್ಲಿಂದ ನಮ್ಗೆ I think ಇನ್ನೊಂದು ಒಂದು ಜರ್ನಿ ಶುರು ಆಗುತ್ತೆ ಅಂತ ನಂಗೊಂದು ಭರವಸೆ ಇದೆ. ಯಾ, ಸೊ ದರ್ಶನ್ ಸರ್ ಹೆಸರು ಹಾಕಿದ್ದಾರೆ, ತೂಗುದೀಪ ದರ್ಶನ್ ಸರ್ ಅವರ ಪ್ರೆಸೆನ್ಸ್ ಅಂತ. ಸೊ ನಿನ್ನೆ ಅವ್ರ ಬರ್ಡೇ ಇತ್ತು, ಸೊ ಅವ್ರಿಗೆ ಹ್ಯಾಪಿ ಬರ್ಡೇ ಹೇಳಕ್ಕೆ ಇಷ್ಟಪಡ್ತೀನಿ ವೇದಿಕೆ ಮುಖಾಂತರ. Yeah, thank you, thank you so much, thank you.